ಲೋ ಪ್ರದಿ, ಇಂಥ ಚಳಿಗೆ <laughs> ಬೆಂಕಿ ಹಾಕಿರೋದು ಚೆನ್ನಾಗಾತು ಕಣ್ಲ. ನಂಗಂತೂ ತಡ್ಕೊಳಕ್ಕೆ ಆಗ್ತಿಲ್ಲ ಈ ಚಳಿನ. ಯಾವಾಗ ಬೆಂಕಿ ಹಾಕಿ ಕಾಯಿಸ್ಕೊಂತೀವ ಅಂತಿದ್ದೆ. ಹ್ಞೂ ಕಣ್ಲ ಮಂಜ, ಈ ಚಳಿಗೆ ಬೆಂಕಿ ಕಾಯಿಸ್ಕೊಳ್ಳಿಲ್ಲ ಅಂದ್ರೆ ಸಮಾಧಾನನೇ ಆಗಕ್ಕಿಲ್ಲ. ಹ್ಞೂ ಕಣ್ಲ ಪ್ರದಿ, ಅದೇನೋ ಒಂಥರ ಚಳಿಗಾಲ ಬಂದ್ರೆ ಸಾಕು ಈ ತರ ಬೆಂಕಿ ಹಾಕೊಂಡು ಅದ್ರ ಮುಂದೆನೇ ಕಾಯಿಸ್ಕೊಂಡ್ ಕುತ್ಕೋಬೇಕು ಅಂತ ಅನಿಸ್ತತೆ. ಹ್ಮ್ ಅದು ಏನೋ ಒಂಥರ ಮಜಾ ಕಣ್ಲ ಪ್ರದಿ. ಹ್ಮ್ ಈ ಬೆಂಕಿ ಮುಂದ್ ಕುತ್ಕೊಂತ ಇದ್ರೆ ಮೈಯೆಲ್ಲ ಬೆಚ್ಚಗಾಗ್ತಿರ್ತೈತಲ್ಲ, ಏನೋ ಒಂಥರ ಖುಷಿ. ಹ್ಞೂ ಕಣ್ಲ ಮಂಜ, ಎಷ್ಟು ಬೆಂಕಿ ಕಾಯಿಸ್ಕೊಂಡ್ರು ಸಮಾಧಾನನೇ ಆಗಕ್ಕಿಲ್ಲ. ಇನ್ನೂನು ಕಾಯಿಸ್ಕೋಬೇಕು ಕಾಯಿಸ್ಕೋಬೇಕು ಅಂತ ಅನಿಸ್ತಾನೆ ಇರ್ತತೆ.
ಈ ಬೆಳಗಿನ ಚಳಿಗೆ ಪಾಪ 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 ಚಳಿನೇ ತಡ್ಕೊಳಕ್ ಆಗ್ತಾ ಇಲ್ಲ. ಎಷ್ಟೊಂದು ಚಳಿನಪ್ಪ, ಹೊರಗೆ ಬರೋಕೆ ಆಗಲ್ಲ. ಈ ತಣ್ಣೀರಾಗಂತೂ ಕೆಲಸ ಮಾಡೋಕೆ ಆಗಕ್ಕಿಲ್ಲ. ಆಹಾ, ಯಾವ ಹುಡುಗರು ಬೆಳ್ ಬೆಳಗ್ಗೆನೆ ಬೆಂಕಿ ಹಾಕಿ ಬೆಂಕಿ ಕಾಯ್ಸ್ಕೊಂತದವೆ. ನಾನು ಒಂದಿಟ್ಟು ಹೋಗಿ ಬೆಂಕಿ ಕಾಯ್ಸ್ಕೆ ನಾನು. ಹಾ, ಇವನ ಹುಡುಗ್ರ ಚಳಿಗೆ ಬೆಂಕಿ ಕಾಯ್ಸ್ಕೊಂತಿದ್ದೀರೇನು?
ಇಲ್ಲ, ಬೆಂಕಿಯಲ್ಲಿ ಆಟ ಆಡ್ತಿದೀವಿ.
ಅಯ್ಯೋ, ಇದ್ಯಾಕ ಹುಡುಗ ಹಿಂಗ್ ಮಾತಾಡ್ತೀಯಾ?
ಮತ್ತೆ ಕಾಯ್ಸ್ಕೊಂತಿರೋದ್ ಬೆಂಕಿನೇ ತಾನೇ, ಮತ್ತುವೆ ಚಳಿಗ್ ಬೆಂಕಿ ಕಾಯ್ಸ್ಕೊಂತಿದೀರಾ ಅಂತ ಕೇಳ್ತೀರಾ, ಮತ್ತಿನ್ನೇನ್ ಹೇಳ್ಬೇಕು?
ಓ ಹಂಗ? ಏ ಮತ್ತೆ ಕೇಳಿದ್ನೆ ಕಣ್ರ. ಹ್ಞೂ, ಯಾರು ಯೂಟತ್ಕಿಯ ಇನ್ನ ಎದ್ದು ಬೆಂಕಿನೇ ಹಾಕಿರ್ಲಿಲ್ಲಲ್ಲ, ನೀವು ಹಾಕಿದ್ರಲ್ಲ ಅದಕ್ಕೆ ಇವನ್ ಬೆಂಕಿ ಕಾಯ್ಸ್ಕೊಂತಿದ್ರೇನಪ್ಪ ಅಂತ ಇವನ ಮಾತನ್ನೇ ಕೇಳಿದ್ನಪ್ಪ. ಅಯ್ಯೋ ಅಯ್ಯೋ, ಅದಕ್ಕೆಯ ಹ್ಞೂ ಇವ ನಂಗೆ ಉತ್ತರ ಕೊಡೋದ್ ಕಲ್ತಿದ್ದೀರ. ಹ್ಞೂ, ಈಗಿನ ಮಕ್ಕಳು ಹ್ಞೂ ಬಾರಿ ಚುರುಕದಿರ. ಹ್ಞೂ, ಇನ್ನ ಮಾತು ಹೇಳಕ್ಕಿನ್ನ ಮುಂಚೆನೇ ಯಾವ್ದು ಉತ್ತರ ಕೊಡ್ತೀರ?
ಮತ್ತೆ ನೀವು ಕೇಳೋ ಪ್ರಶ್ನೆ ಕರೆಕ್ಟ್ ಆಗಿದ್ರೆ ಕರೆಕ್ಟ್ ಆಗಿ ಉತ್ತರ ಕೊಡ್ತೀವಿ. ನೀವು ಕಣ್ಣಿಂದ ನೋಡಿರ್ತೀರಾ, ಮತ್ತು ಅದನ್ನ ಪ್ರಶ್ನೆ ಮಾಡ್ತೀರಾ. ಆ ನಿಮ್ಮಂತರಿಗೆ ಹೆಂಗ್ ಉತ್ತರ ಕೊಡ್ಬೇಕು? ಹಿಂಗೆ ಕೊಡೋದು.
ಸರಿ ಸರಿ ಆತ್ ಬಿಡಪ್ಪ. ಹ್ಞೂ, ಒಂದಿಟ್ಟು ಜರ್ಕಳ್ರಪ್ಪ. ಹ್ಞೂ, ನಾನು ಒಂದಿಟ್ಟು ಬೆಂಕಿ ಕಾಯ್ಸ್ಕೊಂತೀನಿ.
ಆ ಹೋಗಕ್ಕೋ, ನಾವು ಕಟ್ಟಿಗೆ ತಗೊಂಬಂದ್ ಬೆಂಕಿ ಹಾಕಿರೋದು. ಹ್ಮ್, ನೀನು ಕಾಯ್ಸ್ಕೊಳಕ್ ಬಿಟ್ಬಿಟ್ರೆ ಹೋಗು ಹೋಗು, ನೀನು ಹೋಗ್ ಕಟ್ಟಿಗೆ ತಗೊಂಬಂದ್ ಹಾಕು, ನೀನು ಕಾಯ್ಸ್ಕೊಂಡ್ ಕುತ್ಕ. ಹ್ಮ್.
ಏ ಹುಡುಗ್ರ ಒಂದಿಟ್ಟು ಸರ್ಕಳ್ರ, ಅದ್ಯಾಕೆ ಹಂಗಳಿರಿ? ಹ್ಞೂ, ಮತ್ ನಾನು ಕಟ್ಗೆ ತಗೊಂಬರೋಣ ಈಗ. ಏ ಏನೋ ಒಂದಿಟ್ಟು ಬೆಂಕಿ ಹಾಕಿದಿರಿ, ಹಂಗೆ ಒಂದಿಟ್ಟು ಕೈ ಮೈ ಒಂಚೂರು ಬೆಚ್ಚ ಮಾಡ್ಕೊಂಡು ಒಕ್ಕು ನಾಟೆಯ. ಹ್ಞೂ, ಒಂದಿಟ್ಟು ಸರ್ಕೊಳ್ರಿ, ಏನೋ ಹಾಕಿಲ್ಲ. ಹ್ಞೂ, ಇವ್ನೊಳ್ಳೆ ಕಣ ಪ್ರತಿ ನೀನು. ಆ ಮಂಜ್ ಏನೋ ಮಾತಾಡಲ್ಲ, ಸುಮ್ಕೆ ಇರ್ತಾನೆ. ನೀನೇ ಮೈ ಮೇಲೆ ಬಂದ್ರಂಗೆ ಆಡ್ತೀಯ. ಹ್ಞೂ, ತೊಂದ್ರೆ ಏನೂ ಆಗಕ್ಕಿಲ್ಲ. ಹ್ಞೂ, ಏನೂ ಆಗಲ್ಲ ಸರ್ಕ, ನಾನೇನು ಇಲ್ಲೇ ಕುತ್ಕೊಳ್ಳಲ್ಲ. ಒಂದಿಟ್ಟು ಮೈ ಕೈ ಬೆಚ್ಚ ಮಾಡ್ಕೊಂಡು ಒಕ್ಕುನಿ, ಕೆಲಸ ಐತಿ.
ಓ, ನಾವು ಕಟ್ಟಿಗೆ ಅಲ್ಲಿ ಇಲ್ಲಿ ಹುಡ್ಕೊಂಬಂದು ದುಂಡು ಹಾಕಿ ಬೆಂಕಿ ಹಾಕಿರೋದು. ಹ್ಮ್, ನೀನ್ ಈಗ ಬೆಂಕಿ ಕಾಯ್ಸ್ಕೊಳಕ್ ಬಂದ್ಬಿಟ್ರೆ?
ಅಯ್ಯ ಅಯ್ಯ ತಗೊಂಬಂದ್ರೆ ಏನ ತಗೊಳು. ಹ್ಞೂ, ಏನ್ ಹಂಗೆಯ ದಿನ ಬಂದು ಕೂತ್ಕೊಳಕಿಲ್ಲ ನಾನು. ಹ್ಞೂ, ಏನೋ ಒಂದಿಟ್ಟು ಮೈ ಕೈ ಹಿಂಗ್ ಬಿಸಿ ಮಾಡ್ಕೊಂಡು ಹೋಗ್ಕೊನಿ ಅಂದ್ರೆ ಅದಕ್ಕೆ ಹೆಂಗ್ ಆಡ್ತಾನೆ. ಲೇ ಮಂಜ, ಒಂಚೂರು ಚಾಕಳ.
ಲೇ ಮಂಜ, ಸರ್ಕ ಬಿಡಕಲ್ಲ. ಲೇ ಹೋಗ್ಲಿ ಬಿಡ್ಲಾ ಪ್ರದಿ ಅತ್ತಗೆ, ಯಾಕೊಂದಿಟ್ ಕಾಯ್ಸ್ಕೊಂಡು ಹೋಗುವಲ್ದತ್ತಗೆ, ಅವಕ್ಕೇನ್ ಇಲ್ಲೇ ಕುತ್ಕೊಂತತ್ತ, ಹೋಗ್ಲಿ ಬಿಡ. ಹ್ಮ್, ಸುಮ್ಕಿರ್ಲ ಮಂಜ ನೀನು. ಹ್ಮ್, ಇವಕ್ಕ ಹಂಗೆ ಒಂದು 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 ದಿನ ಬಂದು ಹಿಂಗೆ ಕುತ್ಕೊಂತತ್ ಬೆಂಕಿ ಕಾಯ್ಸ್ಕೊಳಕ್ಕೆ. ಹ್ಮ್.
ಲೇ ಕುತ್ಕೊಳ್ಳ, ನನ್ಗೇನ್ ದಿನ ಬರಕೇನ್ ಮಾಡಕ್ ಕೆಲ್ಸ ಇಲ್ವೇನ್ಲ? ಹ್ಞೂ, ಇವತ್ತೇನೋ ಒಂದು ಒತ್ತುಂಟೆ ಬೇಗ ಎದ್ದಿದ್ನಲ್ಲ, ಅದಕ್ಕೆ ಚಳಿ ಚಳಿ ಆದಂಗ ಕೂತ್ ಮೈ ಬೆಂಕಿ ಕಾಕಿ ಹಾಕಿದ್ರಲ್ಲ ಅಂತ ಹೇಳಿ ಹಂಗ ಕಾಸ್ಕೇನಕ್ ಬಂದ ಆಟೆಯ. ಏ ಮಂಜ ಸರ್ಕಳ, ಏನಾಗಕ್ಕಿಲ್ಲ.
ಬ್ಯಾಕಲ್ಲ ಮಂಜ, ಸರ್ಕ ಬಿಡ. ಲೇ ಪ್ರದಿ, ಹೋಗ್ಲಿ ಬಿಡ್ಲಾ. ಬಾರಕ್ಕ, ಅದೇನ್ ಕಾಯ್ಸ್ಕೊಂಡ್ ಹೋಗ್ ಬಾ.
ನಮ್ಮ ಮಂಜ ಭಾರಿ ಒಳ್ಳೇನು.
ಹ್ಮ್, ನಿನಗ್ ಫ್ರೀಯಾಗಿ ಏನೇ ಸಿಕ್ಕಿದ್ರು ಎಲ್ಲರೂ ಒಳ್ಳೆರೆ. ಯೋ ಮಂಜ, ಸುಮ್ಕಿರ ಬಿಟ್ಟು ಅವಕ್ಕಗೆ ಬಾರಕ ಕಾಸ್ಕೆ ಅಂತ ಹೇಳ್ಬಿಟ್ಟ. ಹ್ಮ್, ನಾವೆಲ್ಲ ಕಟ್ಗೆ ತಂದು ಹಾಕಿದ್ದು ಅವಕ್ಕನ. ಏ ಹೋಗ್ಲಿ ಬಿಡ್ಲಾ ಅತ್ತಗೆ.
ಆ ಚಳಿಗೆ ನಚ್ಚಗಾತ್ ನೋಡು ಕೈ ಕಾಲು ಎಲ್ಲ. ಹ್ಞೂ ಅಯ್ಯಪ್ಪ, ಇವನ್ ಚಳಿನಪ್ಪ ಇದು. ಹೊರ ಕಾಲು ಇಡಕ್ಕಾಗಲ್ಲ ಅಂತ ಚಳಿ. ಹಾ, ಯಾವ ಹುಡುಗರು ಬೆಂಕಿ ಹಾಕಿದವೆ, ಯಾರ ಬೆಂಕಿ ಕಾಸ್ಕಿಂತಿದ್ದಾರೆ? ತೆಗಿಯತ್ತಾಗ ನಾನು ಒಂದಿಟ್ಟು ಹೋಗಿ ಕಾಸ್ಕೆ ನಾನು. ಓ ಏನೇ ಪಾರಿ, ಬೆಳ್ ಬೆಳಗ್ಗೆನೆ ಎದ್ದು ಬಂದು ಬೆಂಕಿ ಕಾಸ್ಕಿಂತಿದ್ಯಾ? ಬೆಂಕಿ ಹಾಕ್ಬಿಟ್ಟಿದ್ಯಾ? ಏ ಇಲ್ಲ ಕಣೆ, ಈ ಹುಡುಗರುಗಳು ಹಾಕಿದ್ವು, ನಾನು ಒಂದಿಟ್ಟು ಹಂಗೆ ಮೈ ಬೆಚ್ಚ ಮಾಡ್ಕೇನ ಅಂತ ಬಂದೆ. ಹೌದೇನು, ನನಗೂ ಭಾರಿ ಚಳಿ ಆಗ್ತೈತ್ ಕಣೆ, ನಾನು ಒಂದಿಟ್ಟು ಹಂಗೆ ಬೆಚ್ಚ ಮಾಡ್ಕೇನ ಅಂತ ಬಂದೆ. ಇವನ್ ಚಳಿನೇ ಇವಾಗ. ಅಯ್ಯೋ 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 ಅಯ್ಯೋ, ಹೊರ ಕಾಲಿಡಕ್ಕೆ ಆಗ್ತಾ ಇಲ್ಲ ನೋಡಿ. ಹ್ಞೂ, ಇನ್ನೊಂದು ಓಟೊತ್ತು ರಗ್ಗೊತ್ಕೊಂಡು ಬೆಚ್ಚ ಮಕ್ಕಂದ್ರು ನಡೀತತೆ ಅನ್ನೋ ಥರ ಐತಿ. ಅಯ್ಯೋ, ನನಗೂ ಬೆಳಗ್ಗೆ ಎದ್ದೇಳಕ್ಕೆ ಆಗ್ಲಿಲ್ಲ ಕಣೆ. ನಾನು ನಗ್ ನಡ್ಕೆ ಅಂತ ನಡ್ ನಡ್ಕೆ ಅಂತ ಎದ್ದು ಬಂದೆ. ಹುಡುಗರುಗಳು ಬೆಂಕಿ ಹಾಕಿದ್ವಾ, ಅತ್ತೆ ನಾನು ಬಂದು ಒಂದಿಟ್ಟು ಬಿಚ್ಚಿ ಮಾಡ್ಕೇನ ಅಂತ ಬಂದೆ. ಅಯ್ಯೋ ಪಾಡಾತ್ ಬಿಡು, ಈ ಹುಡುಗರು ಹೆಂಗ ಬೆಂಕಿ ಹಾಕಿದವೆ. ಹುಡುಗರ ಒಳ್ಳೆ ಕೆಲಸ ಮಾಡಿದ್ರು ಕಣ. ನನಗೊಂದಿಟ್ಟು ಸರ್ಕಳ್ರ, ನಾನು ಒಂದಿಟ್ಟು ಮೈ ಬೆಚ್ಚ ಮಾಡ್ಕೊಂಡು ಉಕ್ಕೋನಿ.
ಹ್ಮ್, ಇವಕ್ಕೊಂದ್ ಕಡಿಮೆ ಆಗಿತ್ತು, ಇವಕ್ಕೊಂದ್ ಜೊತೆ ಇವಕ್ಕೊಂದ್ ಬೇರೆ. ಮಂಜ, ನಾವೇನು ನಮಗೆ ಕಾಸ್ಕೊಳಕ್ ಬೆಂಕಿ ಹಾಕಿದೀವ, ಇವನ್ ಇವ ಕಾಯಿಗಳಿಗೆಲ್ಲ ಬೆಂಕಿ ಹಾಕಿದೀವ ಗೊತ್ತಾಗ್ತಾ ಇಲ್ಲ. ಏ ಹೋಗ್ಲಿ ಬಿಡ್ಲಾ ಪ್ರದಿ ಅತ್ತಗೆ. ಹ್ಮ್, ಯಾರಿಗ್ ನೋಡಿದ್ರು ಇಂಥ ಚಳಿಗಾಲದಾಗೆ ಬೆಂಕಿ ನೋಡಿದ ತಕ್ಷಣ ಬಂದ್ ಕುತ್ಕೊಂಡ್ ಕಾಯ್ಸ್ಕೋಬೇಕು ಅಂತ ಅನ್ಸಿ ಅನಿಸ್ತದ ಬಿಡ್ಲಾ. ಅದೇನೋ ಸರಿ ಕಣಪ್ಪ, ಹಂಗಾದ್ರೆ ಅವರು ಕಟ್ಟಿಗೆ ತಗೊಂಬಂದ್ ಹಾಕಿ ಕಾಯ್ಸ್ಕೊಂಡ್ ಕುತ್ಕೊಳ್ಳಿ, ನಾವು ಅಲ್ಲಿ ಇಲ್ಲಿ ಜೋಡ್ಸ್ಕೊಂಬಂದು ನಾವ್ ಬೆಂಕಿ ಹಾಕಿದೀವಿ, ಇವ್ರು ಬಂದ್ ಕಾಯ್ಸ್ಕೊಂಡ್ರೆ ಈಗೆಲ್ಲ ಬಂದ್ ಕುತ್ಕೊಂಡ್ಬಿಟ್ಟಾರೆ, ಹೆಂಗ್ಲ ಬೇಡ ಅನ್ನಕತ್ತೆ. ಹ್ಮ್, ಹೋಗ್ಲಿ ಬಿಡತ್ತ. ಹ್ಮ್, ನೀನ್ ಹಂಗೆ ಬಂದವ್ರಿಗೆಲ್ಲ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಬಿಟ್ಟು ದಿನಾಲು ಕಟ್ಟಿಗೆ ಜೋಡಿಸ್ಕೊಂಬಂದು ಇವ್ರೆಲ್ಲರಿಗೂ ಬೆಂಕಿ ಹಾಕ್ಕೊಡು, ಚಳಿ ಕಾಯ್ಸ್ಕೊಳ್ಳಿ ಅಂತ ಹೇಳಿ.
ಹಾ ಹಾ, ಸರ್ಕಳೆ ಪಾರಿ, ಒಂದಿಟ್ಟು ಸರ್ಕಳೆ. ಹ್ಞೂ ಬಾ ಬಾ. ಹಾ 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 ಹಾ, ಈಗ ಒಂದಿಟ್ಟು ಬೆಚ್ಚಗಾತ್ ನೋಡು. ಈ ಚಳಿಗಾಲದಾಗೆ ಈ ಬಿಸಿ ಬಿಸಿ ಕೈ ಕೊಟ್ರೇನೆ ಹ್ಞೂ ಸಮಾಧಾನ ಆಗೋದು.
ಹ್ಮ್, ಯಾರು ಹಾಕಿದ ಬೆಂಕಿ ಬಂದ್ ನೀನ್ ಕುತ್ಕೊಂಡ್ರೆ ಸಮಾಧಾನ ಆಗೇ ಆಕತಿ.
ಒಳ್ಳೆ ಕೆಲಸ ಮಾಡಿದ್ರಿ ಕಣ್ರ ಹುಡುಗರ, ಬೆಳಗ್ಗೆ ಎದ್ದು ಬೆಂಕಿ ಹಾಕಿ. ಹ್ಞೂ
ಹ್ಮ್, ಇನ್ಮೇಲಿಂದ ದಿನಾ ಕಟ್ಟಿಗೆ ಜೋಡಿಸ್ಕೊಂಬಂದು ಹಿಂಗ್ ಬೆಂಕಿ ಹಾಕ್ತೀವಿ, ದಿನಾ ಬಂದ್ ಕಾಯ್ಸ್ಕೊಳ್ರಿ.
ಹೌದೇನ ಹುಡುಗ, ಒಳ್ಳೇದಾತ್ ಬಿಡು, ನಿನ್ ಪುಣ್ಯ ಬರ್ಲಿ. ಹ್ಞೂ, ನೀನಾರ ಬೆಂಕಿ ಹಾಕಿ ನಮಗೆ ಕಾಯಿಸ್ಕೆ ಅಂತ ಹೇಳ್ದೆಲ್ಲ ಬಿಡು.
ಆ ಇವ್ರೇನಪ್ಪ ಇವ್ರು ದಿನ ಹಿಂಗೆ ಕಟ್ಟಿಗೆ ಹಾಕಿ ಬೆಂಕಿ ಹಾಕಿದ್ರೆ ಹ್ಮ್ ದಿನ ಬಂದ್ ಕಾಯ್ಸ್ಕೊಳ್ರು ಅಂದ್ರೆ ಕಾಯ್ಸ್ಕೊಂತಾರ ಬಿಡಿ ಇವ್ರು.
ಇವನ ಕಡೆ ಪಾರಿ, ಈ ವರ್ಷ ಅಂತೂ ಚಳಿಗಾಲ ಈಟ್ ಬೇಗನೆ ಶುರುವಾಗೈತ್ ನೋಡು. ಅಯ್ಯೋ ಅಯ್ಯೋ, ಎಂತ ಚಳಿ ಅಂತಿ ಇವಾಗ್ಲೇಯ. ಆ ಮೈಯೆಲ್ಲ ಕೊರಿತತ್ ನೋಡಂಗೆ ಅಂತ ಚಳಿ. ಅಯ್ಯೋ, ನೀರಂತೂ ಮುಟ್ಟಂಗಿಲ್ಲ ಕಣೆ. ಆ ಬೆಳಗ್ಗೆ ಎದ್ದು ಏನಾರ ಕಸ ಗುಡ್ಸಿ ಬಾಗಿಲು ನೀರ್ ಹಾಕನ ಪಾತ್ರೆ ತೊಳೆಯನ ಅಂದ್ರೂ ಆಗ್ತಲ್ ನೋಡು. ಹ್ಞೂ, ಕೈಯೆಲ್ಲ ನೀರಿಗೆ ಮರ್ಗಟ್ತಂಗ ಆಗ್ತದೆ, ಒಳ್ಳೆ ಐಸ್ನಾಗ ಐಸ್ನಾಗ ಕೈ ಇಟ್ಟಂಗ ಆಗ್ತೈತ್ ಕಣೆ.
ಹ್ಞೂ ಕಣೆ, ಈ ಚಳಿಗಾಲ ಹ್ಞೂ ಶುರುವಾದ ತಕ್ಷಣ ಯಾವಾಗ ಮುಗಿತತಪ್ಪ ಅನಿಸ್ತೈತಿ. ಹ್ಞೂ ಬದುಕೆ ಮಾಡೋಕ್ಕಾಗಲ್ಲ ಇಂಥ ಚಳಿಗೆ. ಆ ಒಳ್ಳೆ ಬುಡ್ರಿಕೆ ಅಂದು ರಗ್ಗೊತ್ಕೊಂಡು ಮಕ್ಕನಂಗಕತ್ ನೋಡು. ಆದ್ರೆ ಈ ವರ್ಷ ಬಾರಿ ಚಳಿ ಬಿಡು. ಆಹಾ ಕ್ಯಾ ಅಲ್ಲ, ಇಷ್ಟೊಂದು ಚಳಿಗೆ ಇದೆ. ಆಹಾಹಾಹಾ. ಅರೆ ನೋಡಿ, ಪಾರಿಂದು ಅಕ್ಕ ಲಕ್ಷ್ಮಿಂದು ಅಕ್ಕ ಬೆಂಕಿಗೆ ಕಾಯಿಸ್ಕೊತಾ ಇದ್ದಾರೆ ನೋಡಿ ನೋಡಿ. ನಮ್ದಕ್ಕೆ ನಮ್ಗೋಸ್ಕರನೇ ಬೆಂಕಿಗೆ ಹಾಕಿರ್ಬೇಕು. ಆಹಾ ಚಲೋಗೆ ಆಯ್ತು, ನಾನಿಗೆ ಹೋಗಿ ಬೆಂಕಿಗೆ ಕಾಯಿಸ್ಕೊಂತೀನಿ. ಅರೇ ನಮ್ದಕ್ಕೆ ಸ್ವಲ್ಪ ಜಾಗಕ್ಕೆ ಬಿಡಿ, ನಮ್ದಕ್ಕೆ ಬೆಂಕಿಗೆ ಕಾಯಿಸ್ಕೊತಾವ್.
ಹಾ, ಈ ಒಂಟೊಂದು ಕಡಿಮೆ ಇತ್ತೀಗ. ಹ್ಮ್, ಈ ಪಾತಿ ಆಂಟಿನೂ ಬಂದ್ ಸೇರ್ಕೆಂತ ಇನ್ನೇನು ಮಂಜ, ನಮ್ಮಿಬ್ರಿಗೂ ಇಲ್ಲಿ ಜಾಗ ಇಲ್ಲ, ಹಿಂಗೆ ಒಬ್ಬೊಬ್ರೆ ಒಬ್ಬೊಬ್ರೆ ಬಂದ್ ಸೇರ್ಕೊಂತವ್ರೆ. ಆ ನಮ್ಮನ್ ಸರ್ಕ ಸರ್ಕ ಅಂತ ಹೇಳಿ ಹಿಂದಕ್ ಸರಿಸ್ತವ್ರೆ. ನಡಿ ನಡಿ ಹೋಗೋಣ ಇಲ್ಲಿಂದ. ಲೇ ಇಲ್ಲ, ಕಟ್ಟಿಗೆಲ್ಲ ಉರಿಲಿ, ಖಾಲಿ ಆದ್ಮೇಲೆ ಹೋಗೋಣ. ಲೇ ಇನ್ನೆಲ್ ಕುತ್ಕಂತಿಲ್ಲ, ಇಲ್ಲಿ ಕುತ್ಕೊಳ್ಳೋ ಜಾಗ ಎಲ್ಲ ಐತೆ, ಒಬ್ಬೊಬ್ರೆ ಒಬ್ಬೊಬ್ರೆ ಬಂದ್ ಸೇರ್ಕಂತವ್ರೆ.
ಅರೇ ನಿಮ್ದಕ್ಕೆ ಕೇಳಿಸ್ತಾ ಇಲ್ವಾ? ನಮ್ದಕ್ಕೆ ಸ್ವಲ್ಪ ಜಾಗಕ್ಕೆ ಬಿಡಿ, ನಮ್ದಕ್ಕೆ ಚಳಿಗೆ ಕಾಯಿಸ್ಕೊಂತಾವ್. ಅಯ್ಯ ಬಾರೆ ಪಾತಿ, ಇಲ್ಲೇ ಎಲ್ಲಾರ ಕೂತ್ಕ. ಅಯ್ಯೋ ಏನ್ ಸರ್ಕ ಸರ್ಕ ಅಂತೀಯ, ಈ ಕಡೆಗೆ ಬಾ ನೀನೆ. ಹುಡುಗ್ರ ಒಂದಿಟ್ಟು ಸರ್ಕಳ್ರಪ್ಪ ಆ ಕಡೆ.
ಲೋ ಪ್ರದಿ ಸರಿಲ್ಲ.
ಏನೇ ಪಾತಿ ಇಷ್ಟು ಬೇಗ ಎದ್ದು ಬಂದ್ಬಿಟ್ಟಿದೀಯಾ? ಅರೆ ಲಕ್ಷ್ಮಿಂದು ಅಕ್ಕ, ಮುಂಜಾನೆದಕ್ಕೂ ಎದ್ಬಿಟ್ವಿ, ತುಂಬಾ ಹೊಟ್ಟೆಗೆ ಗರ್ಗೆ ಗರ್ಗೆ ಸವಣ್ಗೆ ಮಾಡ್ತಿತ್ತು ನೋಡಿ. ಆ ಗರ್ಗೆ ಸವಣ್ಗೆ ಮುಗಿಸ್ಕೊಂಡು ತಣ್ಣೀರಲ್ಲಿ ಕೈ ಇಟ್ಕೊಂಡ್ ಬಂದ್ಬಿಟ್ವಿ. ಕೈಯೆಲ್ಲ ತುಂಬಾ ಐಸ್ಗೆ ಆಗ್ಬಿಟ್ಟಿದೆ ನೋಡಿ. ಆ ಈ ಚಳಿಗೆ ತಡ್ಕೊಳಕ್ಕೆ ಆಗ್ತಾ ಇಲ್ಲ ನೋಡಿ, ಅದಕ್ಕೆ ಸ್ವಲ್ಪ ಬಿಸಿಗೆ ಮಾಡ್ಕೊಳ್ಳೋಣ ನಮ್ದಕ್ಕೆ ಅಂತ ಎಲ್ಲಿಗೆ ಓಡಾಡ್ತಾ ಇದ್ದೆ, ಯಾರಾದ್ರೂ ಬೆಂಕಿಗೆ ಹಾಕಿದಾರಾ ಅಂತ. ಆ ಇಲ್ಲಿ ಬೆಂಕಿಗೆ ಕಾಣಿಸ್ತು, ನಿಮ್ದಕ್ಕೆ ಎಲ್ಲಾರು ಕೂತಿದ್ರಿ ನೋಡಿ, ನಮ್ದಕ್ಕೆ ಹಾಗೆ ಬಂದ್ವಿ ಸ್ವಲ್ಪ ಬೆಂಕಿ ದಿಕ್ಕಿ ಕಾಯಿಸ್ಕೊಳ್ಳೋಣ ಅಂತ.
ಇನ್ಮೇಲೆ ಎಲ್ರು ದಿನ ಹಿಂಗೆ ಬೆಳಗ್ಗೆ ಬರ್ರಿ, ನಿಮ್ಮೆಲ್ಲರಿಗೂ ನಾವ್ ಹಿಂಗೆ ಬೆಂಕಿ ಹಾಕಿರ್ತೀವಿ. ಹ್ಮ್, ಬಂದು ದಿನ ಕಾಯ್ಸ್ಕೊಂಡ್ಬಿಟ್ಟು ಹೋಗುವಂತ್ರಿ.
ಅರೆ ಬೇಟಾ, ನಿಮ್ದಕ್ಕೆ ಎಷ್ಟು ಒಳ್ಳೆಗೆ ಬುದ್ಧಿಗೆ ಇದೆ. ಆ ನಮ್ದಕ್ಕೋಸ್ಕರ ನೀನು ಬೆಂಕಿಗೆ ಹಾಕ್ತೀಯಾ, ತುಂಬಾ ಒಳ್ಳೆಗೆ ಕೆಲ್ಸಗೆ ಆಯ್ತು ಬಿಡು. ಆ ದಿನ ದಿನಾಗೆ ಇಲ್ಲಿಗೆ ಬೆಳಗ್ಗೆಗೆ ಬರ್ತೀವಿ, ಈ ತರಗೆ ಬೆಂಕಿಗೆ ಹಾಕಿಡು. ಆ ದಿನಾಗೆ ಸ್ವಲ್ಪ ಕಾಯಿಸ್ಕೊಂಡು ಬೆಜ್ಗೆ ಮಾಡ್ಕೊಂಡು ಹೋಗ್ತೀವಿ.
ಹಾ, ಅಷ್ಟೇ ಕತೆ. ಆಮೇಲೆ ಈ ಒಕ್ಕರ್ಗಳಿಗೆ ಯಾರಿಗೂ ನಾಚಿಕೆನೇ ಇಲ್ಲ. ನಾವು ಬೆಂಕಿ ಹಾಕಿದೀವಿ, ಬಂದು ಹೆಂಗ್ ಕಾಯ್ಸ್ಕೊಂಡ್ ಕುತ್ಕೊಂಡಾರ ನೋಡ್. ನಾನೇನೋ ಮಾತಿಗಂಗಂದ್ರೆ ಹ್ಞೂ ದಿನಾಲು ಬರ್ತೀವಿ ಹಾಕು ಅಂತಾರೆ.
ಅರೆ ಬೇಟಾ, ಏನ್ ಯೋಜನೆಗೆ ಮಾಡ್ತಾ ಇದೀಯಾ? ಆ ನಮ್ದಕ್ಕೆ ಈ ತರಗೆ ದಿನಾಗೆ ಬೆಂಕಿಗೆ ಹಾಕ್ತೀಯಾ ತಾನೆ? ಆಗ್ತಾನೆ ಆಗ್ತಾನೆ ಕಾಸ್ಕೆನಂತಾಗ. ಏ ಇನ್ನೊಂದೆರಡು ಕಟ್ಟಿಗೆ ಹಾಕ್ರ ಹುಡುಗ್ರ, ಬೆಂಕಿ ಕಡಿಮೆ ಆಗ್ತೈತಿ.
ಹ್ಮ್, ಎಲ್ಲಿಂದ ತರನಪ್ಪ? ತಂದವನೆಲ್ಲ ಕಟ್ಗೆ ಹಾಕಿದ್ದಾತು. ಹ್ಮ್, ಬೇಕಾದ್ರೆ ನೀವೇ ಹೋಗಿ ಆರ್ಸ್ಕೊಂಬಂದ್ ಹಾಕ್ರಿ.
ಏ ನಾನೆಲ್ಲ ಆರ್ಸ್ಕೊಂಬರಕ್ ಹೋಗನ್ ಹೋಗ.
ಮತ್ತೆ ನಾವ್ ಹೋಗಿ ತಂದ್ ಹಾಕ್ಬೇಕಾ? ಎಷ್ಟು ಉರಿತೈತ ಬೆಂಕಿ ಅಷ್ಟ್ರಲ್ಲೇ ಕಾಯಿಸ್ಕೊಂಡು ಹೋಗ್ರಿ.
ನೀವಾದ್ರೆ ಹುಡುಗರಪ್ಪ, ಎಲ್ಲೆಲ್ಲ ಬಡ ಬಡ ಹುಡ್ಕೊಂಬಂದು ಹಾಕ್ತೀರ, ಅದಕ್ಕೆ ಹೇಳ್ದೆ.
ಹ್ಮ್, ನೀವು ಬೆಂಕಿ ಕಾಯಿಸ್ಕೊಳಕ್ಕೆ ನಾನು ಹೋಗಿ ಅಲ್ಲಿ ಇಲ್ಲಿ ಕೊಟ್ಟಿಗೆ ಹುಡ್ಕೊಂಬಂದ್ ಹಾಕ್ತೀನಿ, ಹೋಗ್ ಹೋಗ್ರಿ.
ಆಹಾ, ಈ ಚಳಿಯಿಂದಕ್ಕೆ ತುಂಬಾ ಮಜ್ಜಿಗೆ ಬರ್ತಾ ಇದೆ. ಬಿಸ್ಗೆ ಬಿಸ್ಗೆ ಕೈಗೆ ಕಾಸ್ಕೊತಾ ಇದ್ರೆ ತುಂಬಾ ಮಜ್ಜಿಗೆ ಬರ್ತಾ ಇದೆ.
ಲೋ ಮಂಜ, ಸಾಕ್ ಬಾರ್ಲ ಹೋಗೋಣ. ಹ್ಮ್, ಇನ್ ಮುಂದೆ ಇಲ್ಲಿ ಬೆಂಕಿ ಹಾಕದ್ ಬೇಡ. ಇಲ್ಲಿ ಹಾಕಿದ್ರೆ ಇವ್ರೆಲ್ಲರೂ ಬಂದು ತಗ್ಲಾಕ್ಯಂತಾರೆ. ಹ್ಮ್, ನಾವ್ ಇನ್ನೇನಾರು ಬೇರೆ ಕಡೆ ಹಾಕೋಣ ನಾಳೆಯಿಂದ. ಹ್ಮ್, ನಡಿ ಹೋಗೋಣ ಇಲ್ಲಿಂದ. ಇಲ್ಲೇ ಕೂತ್ಕೊಂಡಿದ್ರೆ ಇವ್ ಅಕ್ಕರು ಅಲ್ಲಿ ಕಟ್ಟಿಗೆ ಹರ್ಸ್ಕೊಂಬ ಇಲ್ಲಿ ಕಟ್ಟಿಗೆ ಹರ್ಸ್ಕೊಂಬಂದ್ ಹಾಕು ಅಂತಾರೆ ನಮ್ಗೇನೆ. ನಡಿ ಹೋಗೋಣ. ಹ್ಮ್ ಹ್ಮ್, ಸರಿ ಕಣ್ಲ, ನಡಿ ಹೋಗೋಣ.
ಏ ಹುಡುಗ್ರ, ಬೆಂಕಿ ಯಾಕ ಸಣ್ಣ ಕಾದಂಗಾತು ನೋಡ್ರ. ಅಲ್ಲೆಲ್ಲರ ಕಟ್ಟಿಗೆಗಳಿದ್ದವು, ಒಂದಿಟ್ಟು ದಂಟು ಪಂಟು ಸದೆ ಏನಾರು ಇರ್ತತಿ, ತಂದು ಹಾಕ್ರಲ್ಲ.
ಹ್ಮ್, ಹೋಗಕ್ಕ, ಬೇಕಾದ್ರೆ ನೀನೇ ಆರ್ಸ್ಕೊಂಡ್ ತಂದ್ ಹಾಕ್ಯ. ಓ, ನಾವೇ ನಿಮಗೆ ಆರ್ಸಿ ತಂದು ಬೆಂಕಿ ಬೇರೆ ಹಾಕ್ತೀವಿ. ಹೋಗ್ ಹೋಗ್ರಿ, ಬೇಕಾಗಿರೋದ್ ನಿಮಗ್ ತಾನೇ ಬೆಂಕಿ. ಈಗ ಆರ್ಸ್ಕೊಂಬಂದ್ ತಂದ್ ಹಾಕ್ರಿ, ನಮ್ಗೇನ ಸಾಕ್ ಬೆಂಕಿ, ನಾವ್ ಹೋಗ್ತೀವಿ.
ಏ ಹುಡುಗ್ರ, ಹೋಗೋದು ಹೋಗ್ತೀರ, ಒಂದಿಟ್ಟು ಸದೇ ಪದೇ ತಂದು ಹಾಕ್ ಹೋಗ್ರಿ.
ಲೋ ಮಂಜ, ಬಾರ್ಲ ಹೋಗೋಣ. ಇಲ್ಲೇ ಇದ್ರೆ ಇವ್ ಅಕ್ಕರು ಅದ್ನ ಆರ್ಸ್ಕೊಂಬ ಇದ್ನ ಆರ್ಸ್ಕೊಂಬಂದ್ ಹಾಕು ಅಂತ ನಮಗೆ ಹೇಳ್ತಾರೆ. ಬಾರ್ಲ ಹೋಗೋಣ.
ಲೋ ಮಂಜ, ಅವ್ನ ಮಾತು ಕೇಳ್ಬೇಡ ಕಣ್ಲ, ಹೋಗ ಪಾಪ ನೀನೇ ಒಳ್ಳೇನು. ಒಂದೀಟ ಸದೇ ಪದೇ ಅಲ್ಲೆಲ್ಲರ ಬಿದ್ದಿರ್ತತಲ್ಲ, ಆರ್ಸ್ಕೆ ಒಂದ್ ಹಾಕ್ ಹೋಗ.
ಏ ಸದೇ ಪದೇ ಅಲ್ಲಿ ಏನು ಇಲ್ಲ ಕಣಕ್ಕ, ಬೇಕಾದ್ರೆ ನೀವೇ ತಂದು ಆರ್ಸ್ಕೊಂಡ್ ಹಾಕ್ತೇಳ್ರಿ, ನಾವ್ ಹೋಗ್ತೀವಿ, ನಮಗೆ ಸಾಕ್ ಬೆಂಕಿ.
ಏ ಹುಡುಗ್ರ, ನಿಂತ್ಕೊಳ್ರು.
ಲೋ ಮಂಜ, ನಾಳೆಯಿಂದ ಇಲ್ಲಿ ಬೆಂಕಿ ಹಾಕದ್ ಬೇಡ ಕಣ್ಲ. ನೋಡು, ಬೆಂಕಿ ಹಾಕಿದ್ರೆ ಇವ್ ಅಕ್ಕರಿಗೆ ಕಾಯ್ಸ್ಕೊಂಡ್ ಕುತ್ಕೊಂಡ್ ಬಿಡಕ್ಕಾಕತಿ. ಹ್ಮ್, ನಾಳೆಯಿಂದ ನಾವು ಬೇರೆ ಕಡೆ ಹಾಕನ್ ನಡಿ. ಹ್ಮ್ ಸರಿ ಕಣ್ಲ, ಬಾ.
ಅಯ್ಯೋ, ಬೆಂಕಿನೇ ಹೋಗ್ಬಿಡ್ತಲೆ. ಅಯ್ಯೋ, ಈ ಹಾಳಾದ ಹುಡುಗರು ಒಂದಿಷ್ಟು ಸದೇ ಪದೇ ಆರ್ಸ್ಕೊಂಡ್ ತಂದು ಹಾಕ್ ಹೋಗ್ರ ಅಂದ್ರೆ ಹಂಗೆ ಹೋಗ್ಬಿಟ್ಟು. ಹ್ಞೂ, ಇನ್ನೆಲ್ಲಿ ಉರಿತೈತಿ ಹೇಳು ಬೆಂಕಿ. ಹ್ಞೂ, ಅಯ್ಯೋ ಯೋನ ಬಿಡು, ಇಷ್ಟರ ಬೆಂಕಿ ಕಾಸ್ಕೆಂದ್ವಲ್ಲ. ಹ್ಞೂ, ನಾವೆಲ್ಲಿ ಕೊಟ್ಟಿಗೆ ತಗೊಂಬಂದು ಜೋಡ್ಸಿ ಹಿಂಗ್ ಬೆಂಕಿ ಹಾಕಕ್ ಹಾಕೋತು. ಹೆಂಗ ಹುಡುಗರ ಪಾಪ ಹಾಕಿದ್ವು, ಬಂದು ಕಾಸ್ಕೆಂದ್ವಿ. ಅರೆ, ನಮ್ದಕ್ಕೆ ಇನ್ನೊಂದ್ ಸ್ವಲ್ಪ ಹಾಗೆ ಬೆಂಕಿಗೆ ಕಾಸ್ಕೋಬೇಕಾಗಿತ್ತು, ಬೆಂಕಿಗೆ ಹೋಗೇ ಬಿಡ್ತಲ್ಲ, ಏನ್ಗೆ ಮಾಡೋದು? ಅಲ್ಕಣೆ ಪಾತಿ, ನಿನಗೆ ಇನ್ನೂ ಒಟ್ಟು ಬೆಂಕಿ ಬೇಕಂದ್ರೆ ಏನೋ ಹೊಗೆ ಆಡ್ತೈತಿ, ಹೋಗು ಅಲ್ಲಿ ಇಲ್ಲಿ ಸದಿ ಆರ್ಸ್ಕೊಂಬಂದು ಇದ್ರ ಮೇಲೆ ಹಾಕು, ಅತ್ಗೆಂತತಿ. ಅರೆ ಹೋಗಿ ಬಾರಿಂದು ಅಕ್ಕ, ನಮ್ದಕ್ಕೆ ಕೆಲ್ಸ ಆಗೇ ಇದೆ, ಮನೆಗೆ ಹೋಗ್ಬೇಕು. ಆ ಅಲ್ಲಿ ಇಲ್ಲಿಗೆ ಕಸ್ಗೆ ಹಾಸ್ಕೊಂಡು ಬೆಂಕಿಗೆ ಕುತ್ಕೊಂಡಿದ್ರೆ ನಮ್ದಕ್ಕೆ ಜ ನಮ್ಗೆ ಸರಿಯಾಗಿ ಬೈತಾರೆ. ಆ ಹೆಂಗ ಬಿಡತ್ತೆ, ಇಷ್ಟರ ಕಾಸ್ಕೊಂಡ್ವಲ್ಲ, ನಡ್ರಿ ಹೋಗನ್. ನೋಡಿದ್ರಲ್ಲ ಗೆಳೆಯರೆ, ನಮ್ಮೂರ್ನಾಗೆ ಹಿಂಗೆ ಚಳಿಗಾಲದಾಗೆ ಬೆಳಗ್ಗೆ ಎದ್ದು ಯಾರು ಬೆಂಕಿ ಹಾಕಿದ್ರೆ ಸಾಕು, ಅಲ್ಲಿ ಹೋಗಿ ಹಿಂಗೆ ಬೆಂಕಿ ಕಾಯಿಸ್ಕೊಂತ ನಿಂತ್ಕೊಂಡ್ಬಿಡ್ತೀವಿ. ನೀವು ಹಿಂಗೆಯ ನಿಮ್ಮೂರುಗಳಾಗೆ ಹಿಂಗೆ ಚಳಿಗಾಲದಾಗೆ ಹಿಂಗೆ ಬೆಂಕಿ ಆಗಿದ್ದು ಹಾಕಿದ್ದಾಗ ನೀವು ಹಿಂಗೆ ಬೇರೆಯವ್ರು ಹಾಕಿದ ಬೆಂಕಿಲಿ ಹೋಗಿ ಚಳಿ ಕಾಯಿಸ್ಕೊಂತೀರಾ? ಹಂಗೇನಾರ ನೀವು ಮಾಡಿದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.